ಮಾದಕ ವಸ್ತುವಿನ ಸೇವನೆಯಿಂದಾಗಿ ಸಾರ್ವಜನಿಕ ಸ್ಥಳಗಳಲ್ಲಿ ತಂಬಾಕು ಸೇವನೆ ನಿಷೇಧದ ಬಗ್ಗೆ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶಶಿಕಲಾ ಅರಿವು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ತಂಬಾಕು ಸೇವನೆಯಿಂದ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುವುದರ ಜೊತೆಗೆ ಪ್ರಾಣಕ್ಕೂ ಕುತ್ತು ಬರುತ್ತದೆ. ಮನೆ ಮುಖ್ಯಸ್ಥರು ತಂಬಾಕಿಗೆ ಬಲಿಯಾದರೆ ಆ ಕುಟುಂಬ ಅನಾಥವಾಗುತ್ತದೆ. ನಾವು ನಮ್ಮ ಕುಟುಂಬದ ಬಗ್ಗೆ ಮೊದಲು ಹೆಚ್ಚಿನ ಗಮನ ನೀಡಬೇಕು. ಕೆಲ ದುಶ್ಚಟಗಳಿಂದ ದೂರವಿದ್ದಷ್ಟು ಹೆಚ್ಚು ದಿನ ಕುಟುಂಬದ ಜೊತೆ ಸಂತಸದಿಂದ ಜೀವನ ನಡೆಸಬಹುದು. ಸಾರ್ವಜನಿಕ ಸ್ಥಳಗಳಲ್ಲಿ ಮದ್ಯ ಸೇವನೆ, ಧೂಮಪಾನ ನಿಷೇಧ ಇರುತ್ತದೆ. ಅಂತಹ ಸ್ಥಳಗಳಲ್ಲಿ ಕಾನೂನು ಉಲ್ಲೇಖ ಮಾಡಿದರೆ ಶಿಕ್ಷೆಗೆ ಗುರಿಯಾಗುತ್ತೀರಾ. ತಂಬಾಕು ಸೇವನೆಯಿಂದ ಅಕ್ಕಪಕ್ಕದಲ್ಲಿರುವವರಿಗೂ ರೋಗ ಹರಡುತ್ತದೆ. ತಂಬಾಕು ಸೇವನೆಯಿಂದ ಕ್ಯಾನ್ಸರ್ ಬೇಗ ಬರುತ್ತದೆ. ಕ್ಯಾನ್ಸರ್ ಇಂದ ಬಳಲಿ ನೋವಿನಿಂದ ಸಾಯುವ ವ್ಯಕ್ತಿಗಳನ್ನು ನಾವು ಕಣ್ಣಾರೆ ನೋಡಿದ್ದೇವೆ. ಆದ್ದರಿಂದ ತಂಬಾಕು ಮುಕ್ತ ಪ್ರದೇಶವನ್ನಾಗಿ ಮಾಡಲು ಎಲ್ಲರೂ ಪಣ ತೊಡೋಣ. ಸಂತೆ ಮೈದಾನದಲ್ಲಿ ಕೋಳಿ ತ್ಯಾಜ್ಯ ಹೆಚ್ಚಿರುವುದರಿಂದ ಸುತ್ತಮುತ್ತಲಿರುವ ಕೋಳಿ ಅಂಗಡಿಯವರು ಸ್ವಚ್ಛತೆಗೆ ಆದ್ಯತೆ ಕೊಡಬೇಕು. ಸಂತೆಗೆ ನೂರಾರು ಜನರು, ಮಕ್ಕಳು ಬರುತ್ತಾರೆ. ಕೋಳಿ ತ್ಯಾಜ್ಯದ ವಾಸನೆಯಿಂದ ಕಾಯಿಲೆ ಬರುವ ಸಾಧ್ಯತೆ ಹೆಚ್ಚು. ಆದ್ದರಿಂದ ಕೋಳಿ ಅಂಗಡಿ ಮಾಲೀಕರು ತ್ಯಾಜ್ಯವನ್ನು ಗ್ರಾಮ ಪಂಚಾಯಿತಿ ನಿಗದಿ ಮಾಡಿರುವ ಸ್ಥಳದಲ್ಲಿ ಹಾಕಬೇಕು. ಸಂತೆ ಮೈದಾನದಲ್ಲಿ ಬೆಳಕಿನ ವ್ಯವಸ್ಥೆ ಇರಬೇಕು. ರಸ್ತೆ ಉತ್ತಮವಾಗಿರಲು ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಬೇಕೆಂದರು.
ತಾಲೂಕಲ್ಲಿ ಮೊದಲನೇದಾಗಿ ಹಳೆಬೀಡಲ್ಲಿ ಇವತ್ತು ಜಾಥಾ ಇಟ್ಕೊಂಡಿದ್ದೀವಿ. ಇದಾದ ನಂತರ ಪ್ರತಿಯೊಂದು ಹೋಬಳಿಗಳಲ್ಲಿ ಜಾಥಾ ಮೂಲಕ ಪ್ರತಿಯೊಬ್ಬರು ಸಾರ್ವಜನಿಕರಿಗೂ ಮತ್ತು ಯುವ ಪೀಳಿಗೆಗೂ ಒಂದು ಮಾಹಿತಿ ಕೊಟ್ಟು, ಮತ್ತು ಪ್ರತಿಯೊಂದು ಸ್ಕೂಲು ಕಾಲೇಜುಗಳಲ್ಲೂ ಹೋಗಿ ಇದ್ರ ಬಗ್ಗೆ ಪ್ರತ್ಯೇಕವಾಗಿ ಒಂದು ಅರಿವು ಮೂಡಿಸ್ಬೇಕು ಅಂತ ನಾವು ನಮ್ಮ ತಾಲೂಕು ಕಾನೂನು ಸೇವಾ ಸಮಿತಿಯಿಂದ ಮತ್ತು ಎಲ್ಲ ಇಲಾಖೆಯ ಅಧಿಕಾರಿಗಳ ಜೊತೆಯಾಗಿ ಕೈ ಜೋಡಿಸಿ ಇದೊಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ನಾನು ಯುವ ಪೀಳಿಗೆಗೆ ಇವತ್ತು ಹೇಳೋದಿಷ್ಟೇ, ಇವತ್ತು ನಾವು ಒಂದು ವಾಕ್ಯನ ಇದು ಮಾಡ್ಕೊಳ್ಳೋಣ. ಏನು ಅಂತಂದರೆ, ನಶೆ ಬೇಡ ಜೀವನ ಬೇಕು ಅಂತ ಒಂದು ವಾಕ್ಯ ಧ್ಯೇಯವಾಕ್ಯದೊಂದಿಗೆ ಇವತ್ತು ನಾವು ಜಾಥಾ ಶುರು ಮಾಡೋಣ.
ಈ ಸಂದರ್ಭದಲ್ಲಿ ನಮನ್ಸ್ ತಂಡದ ಸದಸ್ಯರು, ನಾಗರಿಕರು ಇದ್ದರು. Ganesh, TV 46 news Kannada, Belur.
You are watching TV 46 News Kannada.